ನಮಸ್ಕಾರ.
ನಮಸ್ಕಾರ ಸರ್.
ಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಫೀಸರ್ ಆಗಿ ಮತ್ತು ಪ್ರವೀಣ್ ಸಾಲಗುಂದಿ ಅವರೇ, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿ ಪಟ್ಟಣ ಪ ಬನ್ ಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಅಧಿಕಾರಿಯಾಗಿ ಇಲ್ಲಿ ಚಾರ್ಜ್ ತಗೊಂಡು ಎಷ್ಟು ವರ್ಷ ಆಯ್ತು ಸರ್ ನೀವು?
ಸರ್, ನಾನು ಸುಮಾರು ಎಂಟನೇ ವರ್ಷ ಇದು.
ಎಂಟನೇ ವರ್ಷ.
ಎರಡು ಸಾವಿರದ ಹದಿನೆಂಟು ಆಗಸ್ಟಿಂದ ನಾನು ಚಾರ್ಜ್ ತೊಗೊಂಡಿದ್ದು. ಎಂಟು ವರ್ಷ ಅಂದರೆ ಏಳು ವರ್ಷ ನಾಲ್ಕು ತಿಂಗಳಾಯಿತು. ಎಂಟನೇ ವರ್ಷ ನಾನು ಇಲ್ಲಿ ನನ್ನ ಸೇವಾವಧಿನ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಸರಿ, ಎಂಟನೇ ವರ್ಷಕ್ಕೆ ತಾವು ಕಾಲಿಡ್ತಾ ಇದ್ದೀರಿ.
ಹೌದು ಹೌದು ಸರ್.
ಸರಿ, ಆರ್ ಡಿ ಪಿ ಡಿಪಾರ್ಟ್ಮೆಂಟಿಗೆ ತಾವು ಜಾಯ್ನ್ ಆಗಿ ಎಷ್ಟು ವರ್ಷ ಆಯ್ತು ಸರ್ ನೀವು?
ಹಾಂ ಸರ್, ಆ್ಯಕ್ಚು ಆ್ಯಕ್ಚುಲಿ ನಾನು ಎರಡು ಸಾವಿರದ ಏಳರಿಂದ ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ. ಎರಡು ಸಾವಿರದ ಓಕೆ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಜಾಯ್ನ್ ಆಗಿದ್ದು ಜೂನಲ್ಲಿ, ಜೂನ್ ತಿಂಗಳಲ್ಲಿ ಆರ್ ಡಿ ಪಿ ಆರ್ ಸೇವೆಗೆ. ಈ ಮೊದಲು ನಾನು ಪ್ರಾಥಮಿಕ ಶಿಕ್ಷಣ ಇಲಾಖೆ ಯಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದ್ದೀನಿ ಒಂದು ಹನ್ನೊಂದು ವರ್ಷಗಳ ಕಾಲ. ಅದಾದ ನಂತರ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ನಂತರ ಪಿ ಡಿ ಒ ಆಗಿ ಅಪಾಯಿಂಟ್ ಆಗಿ ಅಪಾಯಿಂಟಿಂಗ್ ಆದಾಗಿನಿಂದಲೂ ಕೂಡ ನಾನು ಬೊಮ್ಮನಹಳ್ಳಿಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆ ಮಾಡ್ತಾಯಿದ್ದೀನಿ ಸರ್.
ಅಂದರೆ ಮೊದಲನೇ ಪಂಚಾಯತಿ ನಿಮ್ಮ ಬೊಮ್ಮನಹಳ್ಳಿ, ಫಸ್ಟ್ ಎಕ್ಸ್ಪೀರಿಯನ್ಸ್ ಲಾಸ್ಟ್ ಎಕ್ಸ್ಪೀರಿಯನ್ಸ್ವರೆಗೂ ಕೂಡ ಇದೇ ಪಂಚಾಯತಿ.
ಹೌದು ಸರ್, ಹೌದು. ಎಸ್ ಎಸ್ ಸರ್, yes sir, ಹೌದು ಹೌದು ಸರ್, ಹೌದು.
ಸರಿ, ಮೊದಲಿಗೆ ನೀವು ಜಾಯ್ನಿಂಗ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಹತ್ತತ್ರ ಎಂಟು ವರ್ಷ ಕಾಲಾವಧಿಯಲ್ಲಿ ನಾಲ್ಕು ತಿಂಗಳಕ್ಕೆ ನಿಮ್ಮದು ಎಂಟು ವರ್ಷ ಪೂರೈಕೆ ಆಗುತ್ತೆ, ಏಳು ವರ್ಷ ಪೂರೈಕೆಗೆ ಎಂಟನೇ ವರ್ಷಕ್ಕೆ ಕಾಲಿಡ್ತೀರಿ ಮತ್ತು ಈ ಬೌಡಿನೂ ಕೂಡ ಐದು ವರ್ಷಕ್ಕೆ ಕಂಪ್ಲೀಟ್ ಆಗುತ್ತೆ.
ಹೌದು ಸರ್. ಹೌದು ಹೌದು ಸರ್. ಹೌದು ಹೌದು ಸರ್, ಹೌದು.
ನೀವು ಎರಡು ಬೌಡಿಯನ್ನು ಕೂಡ ಇಲ್ಲಿ ತಾವು ನೋಡಿರಿ.
ಹೌದು ಹೌದು ಸರ್. ಹೌದು ಹೌದು ಸರ್.
ಈ ಎರಡು ಬೌಡಿಯಲ್ಲಿ ಈ ಗ್ರಾಮಕ್ಕೆ ತಮ್ಮ ಸಮಯದಲ್ಲಿ ತಮ್ಮ ನೇತೃತ್ವದಲ್ಲಿ ಅತಿ ಹೆಚ್ಚು ಡೆವಲಪ್ಮೆಂಟ್ಗೆ ಯಾವ ರೀತಿ ಪಾತ್ರ ವಹಿಸಿದ್ರಿ, ಯಾವ್ಯಾವ ಡೆವಲಪ್ಮೆಂಟ್ ರೂಪವನ್ನು ತೊಗೊಂಡ್ಬಂದ್ರಿ ನೀವು ಇಲ್ಲಿ?
ಸರ್, ಎರಡು ಸಾವಿರದ ಹದಿನೆಂಟರಿಂದ ನಾವು ಇಲ್ಲಿ ಈಗಾಗಲೇ ಎರಡು ಆಡಳಿತ ಮಂಡಳಿಗಳು ಕಾಲಾವಧಿಯನ್ನು ಪೂರ್ಣಗೊಳಿಸಿದ್ದಾವೆ. ಇಲ್ಲಿ ಮೊದಲಿಗೆ ನಮ್ಮಲ್ಲಿ ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನು ಕೊಡುವುದರಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕಟ್ಟುನಿಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಗ ಈ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಹೊಸ ತಾವು ಹೇಳಿದ ಹಾಗೆ ವಸತಿ ಮನೆಗಳಿಗಾಗಿರ್ಬಹುದು, ನಂತರ ಈ ಎಸ್ ಬಿ ಎಮ್ ಯೋಜನೆಗಳನ್ನು, ನರೇಗಾ ಯೋಜನೆಗಳನ್ನು ಇಲಾಖಾ ನಿಯಮಗಳ ಅನುಸಾರವಾಗಿ ಅನುಷ್ಠಾನ ಮಾಡುವಲ್ಲಿ ನಮ್ಮ ಆಡಳಿತ ಮಂಡಳಿಯವರಾಗಿರ್ಬೋದು ಮತ್ತು ನಮ್ಮ ಅಧಿಕಾರಿ ವರ್ಗದವರು ಬಹಳ ಸಹಕಾರ ಮಾಡಿದ್ದಾರೆ. ಇಲ್ಲಿ ನಮ್ಮಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಮ್ ಉದಾಸಿ ಸಾಹೇಬರ ಒಂದು ಕಾಲದಲ್ಲಿ, ಅಂದರೆ ಸುಮಾರು ಎರಡು ಸಾವಿರದ ಏಳರಲ್ಲಿ ಪ್ರಪ್ರಥಮವಾಗಿ ಗ್ರಾಮೀಣ ಮಟ್ಟದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪನೆಯಾಗಿದ್ದು ರಾಜ್ಯದಲ್ಲಿಯೇ ಮೊದಲು ನಮ್ಮ ಬೊಮ್ಮನಹಳ್ಳಿ. ಬ ನಾವು ಸುಮಾರು ಒಂದು ಇಪ್ಪತ್ತು ಹಳ್ಳಿಗಳಿಂದ ಕೂಡ ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ನೀರು ತೊಗೊಂಡು ಹೋಗಲಿಕ್ಕೆ ಬರ್ತಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ನಾವು ನಿರ್ವಹಣೆ ಮಾಡಿದ್ದೀವಿ. ಈ ನಂತರ ಅದರಿಂದ ನಾವು ಆದಾಯವನ್ನು ತೆಗೆದುಕೊಂಡು ನಂತರ ಅದನ್ನು ಪಂಚ ನಮ್ಮ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಜನರಿಗೆ ಶುದ್ಧ ಕುಡಿಯುವ ನೀರನ್ನು ನಾವು ಪೂರೈಕೆ ಮಾಡುವಲ್ಲಿ ನಮ್ಮ ಆಡಳಿತ ಮಂಡಳಿಯವರು ಆಗಿರ್ಬೋದು, ನಾವು ಆಗಿರ್ಬೋದು, ಬಹಳ ಪ್ರಯತ್ನವನ್ನು ಪಟ್ಟಿದ್ದೀವಿ, ಪಡ್ತಾನೂ ಇದ್ದೀವಿ. ಜೊತೆಗೆ ನಮ್ಮಲ್ಲಿ ನರೇಗಾ ಯೋಜನೆಯಡಿ ಹಲವಾರು ಕೆಲಸಗಳನ್ನು ಕೂಡ ನಾವು ಮಾಡಿದ್ದೀವಿ. ನಮ್ಮಲ್ಲಿ ಶಾಲೆಗಳ ಕಂಪೌಂಡ್ಗಳಾಗಿರ್ಬೋದು, ನಂತರ ಮೈದಾನಗಳ ನಿರ್ಮಾಣ ಆಗಿರ್ಬೋದು, ಶೌಚಾಲಯಗಳ ನಿರ್ಮಾಣ ಮತ್ತು ಅಡುಗೆ ಕೋಣೆಗಳ ನಿರ್ಮಾಣ, ನಂತರ ಕಂಪೌಂಡ್ಗಳ ನಿರ್ಮಾಣ, ಹೀಗೆ ಮಾಡುವುದರ ಜೊತೆ ಜೊತೆಗೆ ಅಕುಶಲ ಕಾರ್ಮಿಕರಿಗೆ ಕೂಡ ನಾವು ಏನು ಮಾಡಿದ್ದೀವಿ, ಪ್ರತಿ ವರ್ಷ ನಮಗೇನು ಗುರಿಯನ್ನು ನಿಗದಿಪಡಿಸಿರ್ತಾರೆ ನರೇಗಾ ಯೋಜನೆಯಡಿ, ಆ ಗುರಿಯನ್ನು ನಾವು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರಿಗೆ ಕೆಲಸಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಜೊತೆಗೆ ವೈಯಕ್ತಿಕ ಕೆಲಸಗಳಾಗಿರ್ಬೋದು, ಕೃಷಿ ಹೊಂಡ ನಿರ್ಮಾಣ ಆಗಿರ್ಬೋದು, ನಂತರ ದನದ ಕೊಟ್ಟಿಗೆಗಳನ್ನು ಕಟ್ಕೊಳ್ಳೋದಾಗಿರ್ಬೋದು, ಇವುಗಳೆಲ್ಲವನ್ನು ಕೂಡ ನಾವು ಒಂದು ಇಲಾಖಾ ಒಂದು ಮಾರ್ಗಸೂಚಿಗಳ ಅನ್ವಯ, ನಂತರ ನರೇಗಾ ಆ್ಯಕ್ಟ್ನಲ್ಲಿ ಏನಿದೆ ಅಲ್ಲ ಆ ರೀತಿಯಾಗಿ ಅವರಿಗೆ ನಾವು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಜೊತೆಗೆ ಮುಖ್ಯವಾಗಿ ಇದು ತಾವು ಹೇಳಿದ್ರಿ ಪಟ್ಟಣ ಪಂಚ ಒಂದು ಆಗ್ತಕ್ಕಂಥ ಜನಸಂಖ್ಯೆ ಮತ್ತು ಇಲ್ಲಿ ಒಂದು ಕಮರ್ಷಿಯಲ್ ಆ್ಯಕ್ಟಿವಿಟಿ ಜಾಸ್ತಿ ಇದೆ ಅಂತ ನಿಜ. ಸೊ ಹೀಗಾಗಿ ಈ ಒಂದು ಹಳ್ಳಿಗಳ ಒಂದು ಸ್ವಚ್ಛತೆಗೆ ನಾವು ಬಹಳ ಆದ್ಯತೆ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಈಗ ಆಲ್ರೆಡಿ ಈ ಒಂದು ಟ್ಯಾಕ್ಟರು ಎಸ್ ಬಿ ಎಮ್ ವಾಹನದಡಿ, ನಂತರ ಒಂದು ಮೂರು ಗಾಲಿ ಆಟೋ ಕೂಡ ಪ್ರತಿ ಮನೆ ಮನೆಗಳಿಗೆ ತೆರಳಿ ಘನ ಮತ್ತು ಹಸಿ ಮತ್ತು ಒಣ ಕಸವನ್ನು ನಾವೇನು ಮಾಡ್ತೀವಿ, ಕಲೆಕ್ಷನ್ ಮಾಡಿಕೊಂಡು ಅವುಗಳನ್ನು ಪ್ರಾಥಮಿಕ ಮನೆಯ ಹಂತದಲ್ಲಿ ಆಗಿರ್ಬೋದು ಮತ್ತು ನಮ್ಮ ಒಂದು ಘನತ್ಯಾಜ್ಯ ಘಟಕ ಇದೆ, ಆ ಘಟಕದಲ್ಲಿ ನಾವು ಸ್ಯಾಗ್ರಿಗೇಷನ್ ಮಾಡಿ ಅವುಗಳನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಪ್ರತಿದಿನಾನೂ ಕೂಡ ಶರ ಚರಂಡಿಗಳ ಸ್ವಚ್ಛತೆ ಆಗಿರಬಹುದು, ನಂತರ ನಮ್ಮಲ್ಲಿ ಸಂತೆಗಳಾಗ್ತಾ ಇರ್ತವೆ, ಅವುಗಳ ಸ್ವಚ್ಛತೆಯೂ ಕೂಡ ಭಾಳ ಅಚ್ಚುಕಟ್ಟಾಗಿ ಅವುಗಳನ್ನು ನಿರ್ವಹಿಸುವಂಥ ಕೆಲಸ ಮಾಡ್ತೀವಿ ಸರ್ ನಾವು.
ಸರಿ ಸರ್, ಈ ತಮ್ಮ ಪಂಚಾಯತಿಯಲ್ಲಿ ನಡೆಯುವಂಥ ಸಾಮಾನ್ಯ ಸಭೆಯಲ್ಲಿ ಆಗಿರಲಿ ಅಥವಾ ನಿಮ್ಮ ಪಂಚಾಯತಿಯಲ್ಲಿ ನಡೆಯುವಂಥ ಜಿ ಬಿ ಮೀಟಿಂಗ್ ಆಗಿರಲಿ ಅಥವಾ ಗ್ರಾಮ ಸಭೆಯಲ್ಲಿ ಆಗಿರಲಿ, ಈ ಆಶ್ರಯ ಮನೆಗಳ ಬಗ್ಗೆ ಜನಸಾಮಾನ್ಯರಿಂದ ಬರ್ತಾ ಇರುವಂಥ ಬೇಡಿಕೆಗಳನ್ನಾಗಿರಲಿ ಮತ್ತು ಜನಸಾಮಾನ್ಯರಿಂದ ಈ ಮೂರು ಸಭೆಯಲ್ಲಿ ಡೆವಲಪ್ಮೆಂಟಿನ ಬೇಡಿಕೆಗಳನ್ನು, ರಸ್ತೆಗಳನ್ನಾಗಿರಲಿ, ಚರಂಡಿಗಳನ್ನಾಗಿರಲಿ, ವಿದ್ಯುತ್ ದೀಪದ ಸೌಕರ್ಯಗಳನ್ನಾಗಿರಲಿ, ಸ್ಕೂಲ್ ಕಟ್ಟಡಗಳನ್ನಾಗಿರಲಿ ಅಥವಾ ಸ್ಕೂಲಿಗೆ ಸುಣ್ಣ ಬಣ್ಣ ವ್ಯವಸ್ಥೆಗಳನ್ನಾಗಿರಲಿ ಮತ್ತು ಸ್ವಚ್ಛತೆಗಳ ಬಗ್ಗೆ ಆಗಿರಲಿ, ಈ ಎಲ್ಲ ಬೇಡಿಕೆಗಳನ್ನು ಯಾವ್ಯಾವ ರೀತಿ ಬರ್ತಾ ಇದೆ, ಬಂದಿದ್ವಾ ಬಂದಿಲ್ವ ಸರ್? ಎರಡು ಬೇಡಿಕೆ ನಾ ಕೇಳಿದ್ದು.
ಸರ್, ಈಗ ನಮ್ಮಲ್ಲಿ ವಸತಿ ಸಹ ಇದ್ರ ರಿಲೇಟೆಡ್ ತಾವು ಕೇಳಿದ್ರಿ. ಈಗ ಎರಡು ಸಾವಿರದ ಹದಿನೆಂಟರಿಂದನೂ ಕೂಡ ನಾವು ಏನಪ್ಪ ಅಂತಂದರೆ ಸರ್ಕಾರದಿಂದ ಏನು ಗುರಿ ನಿಗದಿಯಾಗಿರುತ್ತೆ ಆ ಗುರಿಗಳಿಗೆ ಅನುಗುಣವಾಗಿ ಫಲಾನುಭವಿಗಳನ್ನು ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡುವುದರ ಮೂಲಕ ನಾವು ಏನು ಮಾಡ್ತಿದ್ವಿ, ವಸತಿ ಫಲಾನುಭವಿಗಳನ್ನು ನಾವು ಆಯ್ಕೆ ಮಾಡಿ ಅವರ ದಾಖಲೆಗಳನ್ನು ಸರ್ಕಾರಕ್ಕೆ ಕಳಿಸಿ ಅಲ್ಲಿಂದ ನಾವು ಅಪ್ರೂವ್ ತೊಗೊಂಡು ಅವರಿಗೆ ಮನೆಗಳನ್ನು ಸ್ಯಾಂಕ್ಷನ್ ಮಾಡ್ತಿದ್ವಿ. ಅದರಲ್ಲಿ ವಸತಿ ರಹಿತರು ಮತ್ತು ನಿವೇಶನ ರಹಿತರು ಅಂತ ಎರಡು ಪಟ್ಟಿಗಳನ್ನು ಮಾಡಿ ವಸತಿ ರಹಿತರು ಯಾರಿರ್ತಾರೆ ಅವ್ರಿಗೆ ನಾವು ಆದ್ಯತೆ ಮೇರೆಗೆ ಗ್ರಾಮ ಸಭೆಯೊಳಗೆ ಆಯ್ಕೆ ಮಾಡ್ತೀವಿ ಸರ್. ಜೊತೆಗೆ ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಯೋಜನೆಯಡಿ ಏನಿದೆ ಅಲ್ಲಪ್ಪ, ಅವರೇ ಏನಿದೆ ಅಂತಂದರೆ ಅವರೇ ಏನು ಮಾಡ್ತಾರೆ, ಆಯ್ಕೆ ಮಾಡಿ ಕಳಿಸಿಬಿಡ್ತಾರೆ ಸರ್. ಸೊ ಅಂಥ ಆಯ್ಕೆ ಮಾಡಿದಂಥ ಫಲಾನುಭವಿಗಳಿಗೆ ಅವುಗಳನ್ನು ಸರಿಯಾಗಿ ಅವ್ರ ದಾಖಲೆಗಳು ಹೊಂದಿದ್ದಾರೋ ಇಲ್ಲೋ ಅಥವಾ ನಿವೇಶನ ಇದೆಯೋ ಇಲ್ಲೋ ಅನ್ನೋದು ಚೆಕ್ ಮಾಡಿಕೊಂಡು ಅವ್ರಿಗೆ ಪಾರದರ್ಶಕವಾಗಿ ಮನೆಗಳನ್ನು ನಾವು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮಲ್ಲಿ ಸ್ವಂತ ಸಂಪನ್ಮೂಲ ಅಂತಂದರೆ ನಾವು ನಮ್ಮದು ಬೇಡಿಕೆ ಒಂದು ಮೂವತ್ತೈದು ಲಕ್ಷ ಇದೆ. ನಾವು ವಸೂಲಿನೂ ಕೂಡ ನಮ್ಮ ಸಿಬ್ಬಂದಿ ಆಗಿರ್ಬೋದು, ನಾವಾಗಿರ್ಬೋದು, ತೆರಿಗೆಯನ್ನು ಸಂಗ್ರಹಣ ಮಾಡಿ ಆ ಸಂಗ್ರಹದಲ್ಲಿ ಬಂದಿರತಕ್ಕಂಥ ಶಿಕ್ಷಣ ಕರ ಕರ ಮತ್ತು ನಾವು ಈಗ ಲೈಬ್ರರಿ ಕರ, ಭಿಕ್ಷುಕರ ಕರ, ಈಗೇನು ಈ ರೀತಿ ಇರುತ್ತಲ್ಲ ಆರೋಗ್ಯ ಕರ, ಆ ರೀತಿ ಬಂದಂಥ ಶಿಕ್ಷಣ ಕರದಲ್ಲಿ ಇರ್ತಕ್ಕಂಥ ಅನುದಾನವನ್ನು ಆ ಶಾಲೆಗಳ ಅಭಿವೃದ್ಧಿಗಾಗಿರ್ಬೋದು, ಜೊತೆಗೆ ಅಂಗನವಾಡಿಗಳ ಅಭಿವೃದ್ಧಿಗಳಿಗಾಗಿರ್ಬೋದು, ಅವುಗಳನ್ನು ನಾವು ಬಳಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಶಾಲೆಗಳಿಂದ ಶಾಲೆಗಳಿಗೆ ಮುಖ್ಯವಾಗಿ ಶಿಕ್ಷಣ ವಲಯಕ್ಕೆ ಬಹಳ ನಾವು ಆದ್ಯತೆ ಕೊಟ್ಟಿದ್ದೀವಿ. ನಮ್ಮಲ್ಲಿ ಕಾಲೇಜು ಕೂಡ ಇದೆ, ನಂತರ ಎರಡು ಹೈಸ್ಕೂಲ್ಗಳು ಕೂಡ ಇದ್ದಾವೆ, ಒಂದು ಐದು ಪ್ರೈಮರಿ ಸ್ಕೂಲು, ನಂತರ ಎಂಟು ಅಂಗನವಾಡಿ ಕೇಂದ್ರಗಳಿದ್ದಾವೆ. ಅವುಗಳಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಅವುಗಳನ್ನು ನಾವು ಆದ್ಯತೆ ಮೇರೆಗೆ ಕೊಡ್ತಾ ಇದ್ದೀವಿ ಸರ್ ಎಲ್ಲ.
ಸರಿ ಸರಿ ತಾವು ಕೋವಿಡ್ ಸಂದರ್ಭದಲ್ಲಿ ಈ ಪಂಚಾಯತಿ ಪಿ ಡಿ ಅವರಾಗಿ ಕಾರ್ಯನಿರ್ವಹಿಸ್ತಾ ಇದ್ರಿ. ಆವಾಗಿನ ಸಂದರ್ಭದಲ್ಲಿ ಸ್ವಚ್ಛತೆ ಬಗ್ಗೆ ಆಗಿರಲಿ, ಆಮೇಲೆ ಬಯಲು ಮುಕ್ತ ಶೌಚಾಲಯ ಹೊರತುಪಡಿಸುವಾಗೆ ಆಗಿರಲಿ, ಅಥವಾ ಹೊರಗಿನಿಂದ ಬಂದಂಥವ್ರು ಈ ಪಟ್ಟಿ ಈ ಬ ಗ್ರಾಮಕ್ಕೆ ಬಂದಂಥವರಿಗೆ ಬ ಬೈ ಸುಲಭ ಶೌಚಾಲಯಗಳನ್ನಾಗಿರಲಿ, ಆವಾಗಿನ ಸಂದರ್ಭದಲ್ಲಿ ಆವಾಗಿನ ಸಂದರ್ಭದಲ್ಲಿ ನೀವು ನಡ್ಕೊಂಡು ಬಂದಿರತಕ್ಕಂಥ ಹಾದಿ ಈಗಾದರೂ ಕಂಟಿನ್ಯೂ ಇದೆಯಾ ಸರ್ ಇಲ್ಲಿ?
ಸರ್ ಅದೇ ಈಗ ಮೊದಲು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎಸ್ ಬಿ ಎಮ್ ಯೋಜನೆಯಡಿ ಎಲ್ ಒ ಬಿ ಮತ್ತು ಎನ್ ಎಲ್ ಒ ಬಿ ಅಂತ ಕೆಲವೊಂದು ಯೋಜನೆಗಳ ಮೂಲಕ ಏನು ಮಾಡ್ತಾ ಇದ್ವಿ ಅಂತಂದರೆ, ಯಾರ ಮನೆಗೆ ಶೌಚಾಲಯಗಳಿಲ್ಲ ಅವ್ರಗಡೆ ಶೌಚಾಲಯ ಕಟ್ಟಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು, ನಂತರ ಬಯಲಿಗೆ ಶೌಚ ಹೋಗದ ಹಾಗೆ ತಡಿತಕ್ಕಂಥ ಕೆಲವೊಂದು ಗುಡ್ ಮಾರ್ನಿಂಗ್, ನಂತರ ಕೆಲವೊಂದು ಸೀಟಿ ಊದೋದ್ರ ಮೂಲಕ ಅಥವಾ ಅವರಿಗೆ ಹಾರ ಹಾಕೋದ್ರ ಮೂಲಕ ಈ ಅವೇರ್ನೆಸ್ ಮೂಡಿಸೋದಾಗಿರ್ಬೋದು, ಈ I C ಚಟುವಟಿಕೆಗಳನ್ನು ಮಾಡಿಸೋದರ ಮೂಲಕ ಕೆಲವೊಂದು ಶೌಚಾಲಯ ಕಟ್ಟಿರ್ತಾರೆ, ಆದರೆ ಬಳಕೆ ಮಾಡ್ತಕ್ಕಂಥ ಮನೋಭಾವ ಇನ್ನೂ ಬಂದಿದ್ದಿಲ್ಲ, ಅಂಥವ್ರಿಗೆಲ್ಲ ನಾವು ತರ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಜೊತೆಗೆ ಈ ಎಸ್ ಬಿ ಎಮ್ ಯೋಜನೆಗಳಿಗೆ ನಾವು ಕೆಲವೊಂದು ಸಮುದಾಯ ಶೌಚಾಲಯಗಳನ್ನು ಕೂಡ ಕಟ್ಟಿದ್ದೀವಿ, ಶಾಲೆಗಳಿಗೂ ಕೂಡ ಶೌಚಾಲಯ ಕೊಟ್ಟಿದ್ದೀವಿ ಸರ್. ಅವುಗಳ ಮೂಲಕ ಏನೈತಿ, ನಮ್ಮ ಪಂಚಾಯತಿಯನ್ನು ಬಯಲು ಮುಕ್ತ ಶೌಚಾಲಯ ಮಾಡುವಲ್ಲಿ ನಾವು ಸಫಲರಾಗಿದ್ದೀವಿ. ಜೊತೆಗೆ ಅಲ್ಲಿ ಒ ಡಿ ಎಫ್ ಪ್ಲಸ್ ಮತ್ತು ಒ ಡಿ ಎಫ್ ಅಸ್ಪೈರಿಂಗ್ ಮತ್ತು ರೈಸಿಂಗ್ ಅಂತ ನಮ್ಮ ಗ್ರಾಮ ಪಂಚಾಯತಿಯನ್ನು ನಾವು ಗುರುತಿಸ್ಕೊಳ್ಳಿಕ್ಕೆ ಏನು ಬೇಕು ಅದನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸರ್. ಡೆಫಿನೆಟ್ಲಿ
ಸರಿ, ಇಲ್ಲಿ ಪರ್ ಇಯರ್ ಟ್ಯಾಕ್ಸ್ ವಿಷಯ ಕಮರ್ಷಿಯಲ್ ಶಾಪ್ಸ್ಗಳನ್ನಾಗಿರಲಿ ಅಥವಾ ಬಂಕ್ಸ್ಗಳನ್ನಾಗಿರಲಿ ಅಥವಾ ಮನೆ ಪಟ್ಟಿಗಳನ್ನಾಗಿರಲಿ, ಪರ್ ಇಯರ್ ಎಷ್ಟು ಕಲೆಕ್ಟ್ ಆಗಬೇಕು ಸರ್, ಎಷ್ಟು ಆಗ್ತಾ ಇದೆ?
ಸರ್? ನಮ್ಮಲ್ಲಿ ಈಗ ವಾರ್ಷಿಕ ವಾರ್ಷಿಕ ಬೇಡಿಕೆ ಇರುತ್ತೆ ಸರ್. ವಾರ್ಷಿಕ ಬೇಡಿಕೆ ನಮ್ಮಲ್ಲಿ ಮೂವತ್ತಾರು ಲಕ್ಷ ಇದೆ.
ನಂತರ ಈ ಹಿಂದಿನ ಬಾಕಿ ಅಂತ ನಾವು ಹೇಳಿದರೆ ತೊಂಬತ್ತೊಂದು ಲಕ್ಷ ಇದೆ ಟೋಟಲ್ ಆಗಿ.
ಹತ್ತತ್ರ ಒಂದು ಕೋಟಿ.
ಹಾಂ ಸರ್, ಹತ್ತತ್ರ ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ನಮ್ಮದು ಬಾಕಿ ಇದೆ ಟೋಟಲ್ ಆಗಿ.
ಹ್ಞೂ
ಬಟ್ ಕರೆಂಟ್ ಡಿಮ್ಯಾಂಡ್ ಇರೋದು ನಮ್ಮದು ಮೂವತ್ತಾರು ಲಕ್ಷ. ನಾವು ಪ್ರಸ್ತುತ ಈಗ ಮೂವತ್ತಾರು ಲಕ್ಷದಲ್ಲಿ ಒಂದು ಹದಿನೈದು ಲಕ್ಷ ವಸೂಲಿ ಮಾಡಿದ್ದೀವಿ. ಅದು ಕರೆಂಟ್ ಡಿಮ್ಯಾಂಡಿಗೆ ಎದುರಾಗಿ ಒಂದು forty three forty four percent ವಸೂಲಿ ಮಾಡಿದ್ದೀವಿ ಸರ್.
ಇವತ್ತು ಕೂಡ ತಾವು ಭೇಟಿ ಮಾಡಿದ್ರಿ.
ಹೌದು ಹೌದು ಸರ್.
ಇವತ್ತು ನಿಮ್ಮ ನೇತೃತ್ವದಲ್ಲಿ ನಿಮ್ಮ ಸಿಬ್ಬಂದಿಯವರು ಹೋಗೋದಕ್ಕೂ ನೀವು ಹೋಗೋದಕ್ಕೂ ನಿಮ್ಮ ನೇತೃತ್ವದಲ್ಲಿ ಇವತ್ತು ಎಷ್ಟು ಕಲೆಕ್ಟ್ ಆಗಿರ್ಬೋದು?
ಹ್ಞೂ ಸರ್, ನಮ್ಮ ನೇತೃತ್ವದಲ್ಲಿ ಇವತ್ತೊಂದು ಐವತ್ನಾಲ್ಕು ಸಾವಿರ ಕಲೆಕ್ಟ್ ಮಾಡಿದ್ದೀವಿ ಸರ್. ಕಲೆಕ್ಟ್ ಮಾಡಿದ್ದೀವಿ. ಮುಖ್ಯವಾಗಿ ಮಾನ್ಯ ಕಾರ್ಯನಿರ್ವಾಹಕ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ನಮ್ಮ ಜಿಲ್ಲೆಯಾದ್ಯಂತ ಕರ ವಸೂಲಿ ದಿನವನ್ನಾಗಿ ಆಚರಿಸಬೇಕು. ಅವತ್ತು ಜ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ತೆರಿಗೆಯನ್ನು ವಸೂಲಿ ಮಾಡಬೇಕು ಅಂತ ಆಲ್ರೆಡಿ ನಮ್ಗೆ ಗುರಿ ಗುರಿ ನಿಗದಿ ಮಾಡಿ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ವಸೂಲಿ ಮಾಡ್ತಾಯಿದ್ದೀವಿ ಸರ್.
ಪೆಂಡಿಂಗ್ ಎಷ್ಟು ಉಳಿದಿದೆ ಸರ್ ಇನ್ನು?
ಸರ್, ನಮ್ಮಲ್ಲಿ ಈ ಕರೆಂಟ್ ಡಿಮ್ಯಾಂಡಿಗೆ ಹೌದು ಸರ್.
ಈ ಕರೆಂಟ್ಲಿ ಕರೆಂಟ್ಲಿ ತರ್ಟಿ ಸಿಕ್ಸ್ ಮೂವತ್ತಾರು ಲಕ್ಷ, ಅದರಲ್ಲಿ ಎಷ್ಟು ಕಲೆಕ್ಟ್ ಆಗಿದೆ?
ಹಾಂ, ಇನ್ನು ಇಪ್ಪತ್ತೊಂದು ಲಕ್ಷ ಬಾಕಿ ಇದೆ ಸರ್ ನಮ್ಮದು.
ಇನ್ನು ಇಪ್ಪತ್ತೊಂದು ಲಕ್ಷ ಬಾಕಿ ಇದೆ.
ಹೌದು ಹೌದು ಸರ್. ಅಂದರೆ ಇನ್ನೂ ಟೈಮ್ ಇದೆ ಅಲ್ಲ, ಸೊ ಹಂತ ಹಂತವಾಗಿ ಜನರಿಗೆ ತಿಳುವಳಿಕೆ ನೀಡಿಸೋದ್ರ ಮೂಲಕ, ಅಂದರೆ ಅವರು ಟ್ಯಾಕ್ಸ್ ಕಟ್ಟಿದರೆ ಅದರಲ್ಲೇ ನಾವು ಏನಾದರೂ ಅಭಿವೃದ್ಧಿ ಮಾಡ್ಬೋದು.
ಹಾಂ
ಸೊ ಅದಕ್ಕೆ ನಾವು ಅಭಿಯಾನವನ್ನು ಮಾಡ್ತಾಯಿದ್ದೀವಿ ಸರ್, ಡೆಫಿನೆಟ್ಲಿ ಸರ್.
ಸರಿ. ಈ ಜನರಿಂದ ಗ್ರಾಮ ಸಭೆಯಲ್ಲಿ ಆಗಿರಲಿ, ಸಾಮಾನ್ಯ ಸಭೆಯಲ್ಲಿ ಆಗಿರಲಿ, ಮೂಲಭೂತ ಸೌಕರ್ಯಗಳ ಬಗ್ಗೆ ಡೆವಲಪ್ಮೆಂಟ್ ವಿಷಯಗಳನ್ನು ಯಾವುದಾದ್ರೂ ಮನವಿಗಳನ್ನು ಕೊಡ್ತಿದ್ರ ಸರ್ ಸಾಮಾನ್ಯರು?
ಏ ಕೊಡ್ತಿದ್ದೇವೆ ಸರ್. ಸರ್, ನಮ್ಮಲ್ಲಿ ಸಾ ಪ್ರತಿ ತಿಂಗಳು ನಾವು ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ನಿಯಮದಡಿ ನಾವೇನು ಮಾಡ್ತೀವಿ, ಪ್ರತಿ ತಿಂಗಳನ್ನು ಕೂಡ ಸಾಮಾನ್ಯ ಸಭೆಗಳನ್ನು ಕರಿಬೇಕು. ನಾವು ಆನ್ಲೈನ್ ಸಭೆಗಳನ್ನು ನಾವು ಆಯೋಜನೆ ಮಾಡಿ ಏನು ಸಾರ್ವಜನಿಕರಿಂದ ಬಂದಂಥ ದೂರುಗಳು, ಏನು ಮನವಿ ಪತ್ರಗಳು ಬಂದಿರ್ತಾವೋ ಅವುಗಳನ್ನು ವಿಲೆ ಮಾಡುವುದು ಮತ್ತು ಅವುಗಳ ಕುರಿತು ಚರ್ಚೆ ಮಾಡೋದು ಮತ್ತು ಅವುಗಳ ಕೂಡ ಕುರಿತು ನಿರ್ಧಾರ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಿದ್ದೀವಿ. ಜೊತೆಗೆ ಅವುಗಳಿಗೆ ಹಿಂದೆನ ಏನು ಮಾಡ್ತೀವಿ ನಾವು, ಅವುಗಳಿಗೆ ಪರಿಹಾರವನ್ನು ಸೂಚಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಸರ್.
ಸರಿ.
ಅದೇ ರೀತಿ ಗ್ರಾಮ ಸಭೆಗಳು ಕೂಡ ನಮ್ಮಲ್ಲಿ ನಿಯಮಿತವಾಗಿ ಮಾಡ್ತಾಯಿದ್ದೀವಿ ಸರ್ ನಾವು.
ಈ ಬೇಡಿಕೆಗಳನ್ನು ಎಷ್ಟು ನೀಟಾಗಿ ಎಷ್ಟು ಅಚ್ಚುಕಟ್ಟಾಗಿ ಇರೋ ಗ್ರಾಮಸ್ಥರು ಇರ್ತಾರಲ್ಲ ಸರ್, ಅಷ್ಟೇ ನೀಟಾಗಿ ಇರೋ ಕಲೆಕ್ಟ್ ಟ್ಯಾಕ್ಸ್ ವಿಷಯನ ಯಾಕೆ ನೀಟ್ ಮಾಡೋದಿಲ್ಲ?
ಹಾಂ ಹೌದು ಸರ್. ಈಗ ಅದನ್ನೇ ಈಗ ನಾವು ಅದನ್ನೇ ತಿಳುವಳಿಕೆ ಅವ್ರಿಗೆ ಹೇಳ್ತಾ ಇದ್ದೀವಿ. ನೀವು ಒಳ್ಳೆಯ ಫೆಸಿಲಿಟಿ ಬಯಸ್ತಾ ಇದ್ದೀರಪ್ಪ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ನೀವು ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಆ ತೆರಿಗೆ ದುಡ್ಡಿನಿಂದಲೇ ನಾವೇನು ಮಾಡ್ಬೋದು, ಕೆಲವೊಂದು ಈ ಶಾಲೆಗಳ ಅಭಿವೃದ್ಧಿ ಆಗಿರ್ಬೋದು, ನಂತರ ರಸ್ತೆಗಳ ಅಭಿವೃದ್ಧಿ ಮತ್ತು ಬಲ್ಬ್ ವಿದ್ಯುದೀಕರಣ ಆಗಿರ್ಬೋದು, ಅಥವಾ ಈ ಗಟಾರಗಳ ಸ್ವಚ್ಛತೆ, ಇವುಗಳನ್ನೆಲ್ಲ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಈಗ ಜನರಿಗೆ ತಿಳುವಳಿಕೆ ಕೊಟ್ಟು ಅವ್ರ ಕಡೆಯಿಂದ ನಾವು ತೆರಿಗೆಯನ್ನು ಸಂದಾಯ ಮಾಡಿಸ್ಕೊಳ್ತಾ ಇದ್ದೀವಿ ಸರ್.
ಸರಿ, ಓಕೆ. ನಾನು ಸಮಯದ ವಿಚಾರ ಮಾಡ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಹದಿನೈದು ಮತ್ತು ಎನ್ ಆರ್ ಜಿ ವಿಷಯದಲ್ಲಿ, ಹದಿನೈದನೇ ಹಣಕಾಸು ಮತ್ತು ಎನ್ ಆರ್ ಜಿ ಮತ್ತು ಟ್ಯಾಕ್ಸ್ ವಿಷಯದಲ್ಲಿ ಎಷ್ಟು ಪರ್ಸೆಂಟೇಜ್ ಯಾವ್ಯಾವ ವಾರ್ಡಿಗೆ ಅಭಿವೃದ್ಧಿ ಆಗಿದೆ ಸರ್?
ಸೊ ನಮ್ಮಲ್ಲಿ
ಈಗ ನೂತನ ಕೂಡ ಮತ್ತು ಹದಿನೈದು ಹಣಕಾಸು ಕೂಡ ಬಂದಿದೆ.
ಹ್ಞೂ ಹ್ಞೂ
ಇದರಲ್ಲಿ ಕೂಡ ಹೊಸದಾಗಿ ಕ್ರಿಯಾಯೋಜನೆ, ಹೊಸದಾಗಿ ಪ್ಲಾನ್ಸ್ಗಳನ್ನು ಏನು ಮಾಡ್ಕೊಂಡ್ರಿ?
ಅದೇ ಸರ್, ಈಗ ಅದರಲ್ಲಿ ನಮಗೆ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಕೆಲವೊಂದು ಗೈಡ್ಲೈನ್ಸ್ ಪ್ರಕಾರ ಅಂತಂದರೆ ಎಸ್ ಸಿ ಎಸ್ ಟಿಗೆ ಟ್ವೆಂಟಿ ಫೈವ್ ಪರ್ಸೆಂಟು, ನಂತರ ಅಂಗವಿಕಲರಿಗೆ ಫೈವ್ ಪರ್ಸೆಂಟು, ನಂತರ ವಿದ್ಯುತ್ತಿಗೆ ಮತ್ತು ನೈರ್ಮಲೀಕರಣಕ್ಕೆ ಮತ್ತು ಕುಡಿಯುವ ನೀರಿಗೆ ಅದು ಏನು ಗೈಡ್ಲೈನ್ಸ್ ಇದೆ ನಾರ್ಮ್ಸ್ ಪ್ರಕಾರನೇ ನಾವೇನು ಮಾಡ್ತೀವಿ, ಕ್ರಿಯಾ ಯೋಜನೆಗಳನ್ನು ಮಾಡ್ತೀವಿ ಸರ್. ನಂತರ ಯಾವುದು ವಾರ್ಡ್ಗಳಲ್ಲಿ ಅಂದರೆ ಈ ವಾರ್ಡಿಗೆ ಇಷ್ಟೇ ಇಡಬೇಕು ಅಂತೇನು ಏನೇನು ಇರೋದಿಲ್ಲ. ನಂತರ ಪರ್ಟಿಕ್ಯುಲರ್ ಆಗಿ ಯಾವ ವಾರ್ಡಿಗೆ ಆದ್ಯತೆ ಇರುತ್ತೆ, ಹಾಂ ಆದ್ಯತೆ ಮೇರೆಗೆ ಏನು ಮಾಡ್ತೀವಪ್ಪ ಅಂತಂದರೆ ಅವುಗಳನ್ನು ಕಾಮಗಾರಿಗಳನ್ನ ಅಲ್ಲಿ ಹಾಕ್ತೀವಿ. ಹಾಕೋದಪ್ಪ ಅಂತಂದರೆ ಅದನ್ನು ನಿಯಮಾನುಸಾರ ಇಂಜಿನಿಯರ್ನವ್ರು ಕರೆಸಿ ಅದಕ್ಕೆ ಏನೈತಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿ ಅವುಗಳಿಗೆ ಪೇಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಇದೆ ಸರ. ಮುಖ್ಯವಾಗಿ ಗಟರ್ ಕಟ್ಟೋದಾಗಿರ್ಬೋದು, ನೈರ್ಮಲೀಕರಣದಲ್ಲಿ ಕುಡಿಯುವ ನೀರಿನಲ್ಲಿ ಪೈಪ್ಲೈನ್ಗಳು ಮಾಡಿರ್ಬೋದು. ಈಗ ಜೆ ಜೆ ಎಮ್ ಬಂದಿದೆ, ಈಗೇನು ಅಂಥವೇನು ಸಮಸ್ಯೆ ಏನಿಲ್ಲ. ಸೊ ಜೊತೆಗೆ ಕೆಲವೊಂದು ನಮ್ಮಲ್ಲಿ ಇಲ್ಲಿ ಪೈಲ್ವಾನರು ಜಾಸ್ತಿ ಇರೋದ್ರಿಂದ ನಾವು ಇಲ್ಲೇನು ಮಾಡ್ತಾ ಇದ್ದೀವಿಪ್ಪ ಅಂತಂದರೆ ಇವನ್ ಗರಡಿ ಮನೆಗಳನ್ನು ಅಭಿವೃದ್ಧಿ ಇಟ್ಕೊಂಡಿದ್ದೀವಿ ಸರ್. ಈಗ ಪರ್ಟಿಕ್ಯುಲರಾಗಿ ಒಂದು ನಾಲ್ಕು ಲಕ್ಷದಲ್ಲಿ ಎರಡು ಗರಡಿ ಮನೆಗಳಿದಾವೆ ನಮ್ಮಲ್ಲಿ.
ಹ್ಞೂ
ಈಗ Shiggaon Sankanur M L A ಇವರು ಶಾಸಕರು ಶ್ರೀ ಯಾಸಿರ್ ಖಾನ್ ಪಠಾಣ್ ಸಾಹೇಬರು ಕೂಡ ಅವರೆಲ್ಲ ಮೊದಲು ಆಡಿ ಬೆಳೆದಂಥ ಗರಡಿ ಮನೆಗಳು ಅವುಗಳೆಲ್ಲ ಅವ್ರು ರಿನೋವೇಷನ್ ಎಲ್ಲ ಇಟ್ಕೊಂಡಿದ್ದೀವಿ ಸರ್.
ಹಾಂ
ಹೀಗೆ ಕ್ರೀಡೆಗೂ ಕೂಡ ನಾವು ಒತ್ತುಗಳನ್ನು ಕೊಟ್ಟು ಕೆಲಸ ಮಾಡ್ತಿದ್ದೀವಿ. ಜೊತೆಗೆ ನರೇಗಾ ಯೋಜನೆಯಡಿ ಅಂತೂ ನಾವು ಏನು ಕೆಲಸ ಮಾಡ್ತೀವಿ ಅದಕ್ಕೆ ನಿಯಮಾನುಸಾರ ಕೂಲಿ ಮತ್ತು ಸಾಮಗ್ರಿ ಪಾವತಿ ಆಗ್ತಾ ಇರುತ್ತೆ, ಅದನ್ನು ಕೂಡ ಮಾಡಿಸ್ತಾ ಇದ್ದೀವಿ ಸರ್.
ಸರಿ, ನನ್ನ ಓಕೆ ನನ್ನ ಕೊನೆಯ ಎರಡು ಪ್ರಶ್ನೆಗಳು.
ಓಕೆ,
ಇಲ್ಲಿ ಟೋಟಲಿ ಎಷ್ಟು ಎನ್ ಆರ್ ಜಿ ಮೆಂಬರ್ಗಳಿದ್ದಾರೆ ಸರ್ ಇಲ್ಲಿ
ನಮ್ಮಲ್ಲಿ ಜಾಬ್ ಕಾರ್ಡ್ಸು ಒಂದು ಸಾವಿರದ ಹಾಂ ಸರ್ ಅದೇ ಒಂದು ಸಾವಿರದ ಎಂಬತ್ತಾರು ಜಾಬ್ ಕಾರ್ಡ್ಸ್ ಇದಾವೆ ಸರ್.
ಟೋಟಲಿ?
ಅದರಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು ಆರುನೂರ ಐವತ್ತು ಐವತ್ತೈದು ಜನ ಇದ್ದಾವೆ.
ಒಂದು ಮುನ್ನೂರು ಚಿಲ್ಲರ ಜನ ಬರೋದಿಲ್ಲ.
ಹಾಂ ಸರ್, ಅಂದರೆ ಕೆಲವೊಬ್ಬರು ಈ ಜಾಬ್ ಕಾರ್ಡ್ ಮಾಡ್ಕೊಂಡಿದ್ದಾರೆ ಅಂದರೆ ಆ ವರ್ಷದಲ್ಲಿ ಆರ್ಥಿಕ ವರ್ಷದಲ್ಲಿ ಅವ್ರು ಏನಾದರೂ ಕೆಲಸ ಮಾಡಿದರೆ ಮಾತ್ರ ಅವ್ರು ಜಾಬ್ ಕಾರ್ಡ್ ಆ್ಯಕ್ಟಿವ್ ಇರ್ತವೆ. ಸೊ ಕೆಲವೊಬ್ಬರು ಏನಾಯ್ತಲ್ಲ ಕೆಲ್ಸಕ್ಕೆ ಬರೋದಿರೋದಿಲ್ಲ, ಹಿಂಗಾಗಿ ಅವು ಇನ್ಆ್ಯಕ್ಟಿವ್ ಆಗಿರ್ತವೆ, ಅವ್ನು ಇನ್ ಫ್ಯೂಚರ್.
ಅನ್ ಅನ್ಆಕ್ಟಿವ್ ಇದ್ದಂಥ ಪರ್ಸನ್ಗಳಿಗೆ ನೀವೇನಾದರೂ ಪಂಚಾಯತಿಂದ ಲೆಟರ್ ಕೊಡೋದು, ಮನವಿ ಮಾಡೋದು ಏನಾದರೂ?
ಹಾಂ ಸರ್, ಅದೇ ರೀ, ಅವ್ರಿಗೆ ಡಂಗುರ ಸಾರಿಸೋದ್ರ ಮೂಲಕ ನೀವು ಈ ಯೋಜನೆಗಳ ಬಗ್ಗೆ ಅವ್ರಿಗೆ ತಿಳುವಳಿಕೆಯನ್ನು ಕೊಟ್ಟಿರ್ತೀವಿ. ನಂತರ ರೋಜ್ಗಾರ್ ದಿನಾಚರಣೆ ಅಂತ ಹೇಳ್ಬಿಟ್ಟು ಆ ರೋಜ್ಗಾರ್ ದಿನಾಚರಣೆ ಮೂಲಕ ನರೇಗಾ ಯೋಜನೆಯಡಿ ತಾವು ಈ ಕೂಲಿಗಳನ್ನು ಅಂದರೆ ಒಂದು ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಹಾಂ ತಾವು ಬಂದು ಕೆಲಸ ಮಾಡಿರಿ ಅಂತೇಳಿ ಅವ್ರಿಗೆ ನಾವು I C ಯೋಜನೆ ಮೂಲಕ ಅವ್ರಿಗೆ ಇದನ್ನು ಮಾಡ್ತಾಯಿದ್ವಿ ಸರ್, ಮೋಟಿವೇಟ್ ಮಾಡ್ತಿದ್ವಿ.
ಸರಿ, ಓಕೆ. ನನ್ನ ಕೊನೆ ಪ್ರಶ್ನೆ ನನ್ನ ಕೊನೆ ಪ್ರಶ್ನೆ ಪಂಚಾಯತಿ ಮೂರಿಂದ ನಾಲ್ಕು ತಿಂಗಳ ಆಡಳಿತ ಈ ಚುನಾವಣಾ ಪ್ರತಿನಿಧಿಯವರದು.
ಹ್ಞೂ
ಕೊನೆಯದಾಗಿ ಎಲ್ಲರೂ ಸಿಬ್ಬಂದಿಯವರು ಇಪ್ಪತ್ತೊಂದು ಜನ, ನಿಮ್ಮನ್ನು ಹಿಡ್ಕೊಂಡು ಇಪ್ಪತ್ತು ಜನ ಸದಸ್ಯರು, ನಿಮ್ಮನ್ನು ಹಿಡ್ಕೊಂಡು ಇಪ್ಪತ್ತೊಂದು ಜನ. ಹೊಸದಾಗಿ ಏನಾದರೂ ಡೆವಲಪ್ಮೆಂಟ್ ಪ್ಲ್ಯಾನ್ಸ್ಗಳನ್ನು ಮಾಡಿದ್ರೆ ಸರ್? ಹೊಸ ಕ್ರಿಯಾ ಯೋಜನೆ ಆಗಿರಲಿ, ಹೊಸ ಹೊಸ ಡೆವಲಪ್ಮೆಂಟ್ ಯೋಜನೆ.
ಅದೇ ಸರ್, ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಹದಿನೈದನೇ ಹಣಕಾಸಿನ ಅಮೌಂಟ್ ಕೂಡ ಬ ಇದು ರಿಲೀಸ್ ಆಗಿದೆ. ನಾವು ಸಾಮಾನ್ಯ ಸಭೆಯಲ್ಲಿ ಕೆಲವೊಂದು ಕಾಮಗಾರಿಗಳನ್ನು ಆದ್ಯತೆ ಮೇರೆಗೆ ತೆಗೆದುಕೊಂಡು ಅದನ್ನು ಅಪ್ರೂವ್ ತೆಗೆದುಕೊಂಡು ಅವುಗಳ ಕೆಲಸವನ್ನು ನಾವು ಮಾಡ್ತೀವಿ ಸರ್.
ಓಕೆ, thank you, ನಮಸ್ತೆ.
ಧನ್ಯವಾದ
ಇಷ್ಟೊತ್ತಿನವರೆಗೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ನಿಮ್ಮ ಸಮಯ ಮತ್ತು ನಿಮ್ಮ ವಿಚಾರವನ್ನು ಹಂಚಿಕೊಂಡಿದ್ದಕ್ಕೆ ಮತ್ತು ನಿಮ್ಮ ಅನೇಕ ಕೆಲಸ ಕಾರ್ಯ ಸಂದರ್ಭದಲ್ಲಿ ಕೂಡ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ಧನ್ಯವಾದ ಸರ್.